ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮವಿಷ್ಟದಂ ಚತುರ್ಮುಖೇ ರತನೀಯಂ ಶ್ರೀನಿವಾಸಂ ಭಜೇನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ 346ನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ಭಾದ್ರಪದ ಮಾಸ ಕೂಡ ಇದೆ. ಭಾದ್ರಪದ ಮಾಸ ಅಂದರೆ ನಮಗೆ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದ ನಡುವೆ ಬರ್ತಕ್ಕಂಥ ದಾಸ ಶ್ರೇಷ್ಠರ ಯತಿವರೆಣ್ಯರ ಆರಾಧನೆ ಮತ್ತು ವರ್ಧಂತಿಗಳ ಬಗ್ಗೆ ನಾವೆಲ್ಲರೂ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಭಾಗದಲ್ಲಿ ಪ್ರಸನ್ನ ವೆಂಕಟದಾಸರ ಆರಾಧನೆ ಬರ್ತಾ ಇದೆ. ಪ್ರಸನ್ನ ವೆಂಕಟದಾಸರ ಅಂತ ಹೇಳಿದ್ರೆ ಅವರ ವೆಂಕಟಪ್ಪಯ್ಯ ಅಂತ ಹೇಳಿ ಅವರ ಮೂಲ ಹೆಸರು, ಅವರ ತಂದೆ ನರಸಪ್ಪನವರು, ತಾಯಿ ಲಕ್ಷ್ಮೀದೇವಿಯವರು. ಅವರ ಒಂದು ಜನನ ಬಾಗಲಕೋಟೆಯ ಕೃಷ್ಣಾ ನದಿಯ ಉಪನದಿಯಾದ ಘಟಪ್ರಭಾದ ಹತ್ತಿರ ಅವರ ಜನನ ಆಗ್ತದೆ. ಇವತ್ತು ಅದು ಮುಳುಗಿದೆ, ಇನ್ನೂ ಮುಳುಗಿಲ್ಲ. ಅವರ ಮನೆ ಕೂಡ ಹಾಗೆ ಇದೆ. ಈಗ ಹೊಸ ನವನಗರದಲ್ಲಿ ಅವರ ಆರಾಧನೆ ಕಾರ್ಯಗಳು ನಡೀತಾ ಇದೆ. ಅವರ ಒಂದು ಭೌತಿಕ ದೇಹ ತೋರಿದಿದ್ದು ಬಾದಾಮಿಯಲ್ಲಿ. ಅಲ್ಲಿ ಕೂಡ ದಾಸರ ಪ್ರಸನ್ನ ವೆಂಕಟದಾಸರ ಕಟ್ಟೆ ಅಂತ ಕೂಡ ನಾವು ಅಲ್ಲಿ ನೋಡ್ಬೋದು. ಅಂಥ ಪ್ರಸನ್ನ ವೆಂಕಟದಾಸರ ವೈರಾಗ್ಯ ಅಂತ ಹೇಳಿದರೆ ಕೇವಲ ಅತ್ತಿಗೆ ಮಜ್ಜಿಗೆ ಕೊಡಲಿಲ್ಲ ಎಂಬ ಕೇವಲ ಒಂದು ನೆವನ ಮಾತ್ರ, ಆ ನೆಪ ಮಾತ್ರ. ಆ ಭಗವಂತನೇ ಆ ನೆಪ ಕೊಟ್ಟಿರ್ತಕ್ಕಂಥವನು ಕೂಡ ಭಗವಂತನೇ. ಸಾಕು, ಇನ್ನೇನು ನನಗೆ ನನ್ನ ಮನೆಯಲ್ಲಿ ನನಗೆ ಒಂದು ಮಜ್ಜಿಗೆ ಸಿಗಲಿಲ್ಲ ಎಂಬ ಒಂದು ಮನಸ್ಸಿನಲ್ಲಿ ಕೊರಗದಿಂದ ಅವರು ತಿರುಪತಿ ಹೋಗ್ತಕ್ಕಂಥ ಯಾತ್ರಾರ್ಥಿಗಳ ಜೊತೆಗೆ ಅವರು ತಿರುಪತಿಗೆ ಹೋದರು. ಏನೇನು ಮನೆಯಿಂದ ಏನೇನು ಒಂದು ಹುಟ್ಟಿರ್ತಕ್ಕಂಥ ಪಂಜೆ ಬಿಟ್ಟರೆ ಇನ್ನೊಂದು ಏನು ತೊಗೊಂಡು ಹೋಗಿದ್ದಿಲ್ಲ. ಸಾಕ್ಷಾತ್ತಾಗಿ ಅಲ್ಲಿ ಭಗವಂತನ ಸೇವೆ ನಿರಂತರವಾಗಿ ಮಾಡಿದಾಗ ಉಪವಾಸ ವನವಾಸಗಳಿಂದ ಆ ತಿರುಪತಿಯಲ್ಲಿ ಗೊತ್ತಿಲ್ಲದ ಕ್ಷೇತ್ರ ಅವರಿಗೆ, ಅದರಲ್ಲಿ ಹೋದಾಗ ಸಾಕ್ಷಾತ್ ಭಗವಂತನೇ ಅವರ ಸೇವೆಯನ್ನು ಗಮನಿಸಿ ಅವರ ನಾಲಿಗೆ ಮೇಲೆ ಬೀಜಾಕ್ಷರ ಪ್ರಸನ್ನ ವೆಂಕಟ ಅಂತ ಹೇಳಿದರೆ ಸಾಕ್ಷಾತ್ ಭಗವಂತನಿಂದ ಅಂಕಿತ ಪಡೆದವರು ಅಂತ ಹೇಳಿದರೆ ನಮಗೆ ಪ್ರಸನ್ನ ವೆಂಕಟದಾಸರು. ಯಾಕಂತ ಹೇಳಿದರೆ ಕಳೆದ ಸಂಚಿಕೆಯಲ್ಲಿ ನಾವು ಜಗನ್ನಾಥದಾಸರ ಬಗ್ಗೆ ಮಾಡಿದಾಗ ಜಗನ್ನಾಥದಾಸರು ಕೂಡ ಪಂಢರಪುರದಲ್ಲಿ ಸಾಕ್ಷಾತ್ ಚಂದ್ರಭಾಗ ನದಿಯಲ್ಲಿ ಅವರಿಗೆ ಜಗನ್ನಾಥ ವಿಠ್ಠಲ ಅಂತಕ್ಕಂಥ ಶಿಲೆ ಸಿಕ್ತು. ಹಿಂಗಾಗಿ ಅವರಿಗೆ ಜಗನ್ನಾಥ ವಿಠ್ಠಲ ಅಂಕಿತದ ಆ ಕೃತಿಗಳನ್ನು ಮಾಡಿದರೆ ಇವರು ಪ್ರಸನ್ನ ವೆಂಕಟ ಅಂತೇಳಿ ಸಾಕ್ಷಾತ್ ಶ್ರೀನಿವಾಸ ದೇವರು ಅವರ ನಾಲಿಗೆ ಮೇಲೆ ಬರೆದರಂತೆ. ಅಂದರೆ ಅವರ ಮಾತು ಏನಾಗ್ತದೆ, ಸಿದ್ಧಿ ಆಗ್ತದೆ ಅಂತ ಪ್ರಸನ್ನ ವೆಂಕಟದಾಸರ ಸಾಧನೆ ಬರ್ತಾ ಬರ್ತಾ ಅವರು ತಿರುಪತಿಯಿಂದ ಮತ್ತೆ ಬಾಗಲಕೋಟೆಗೆ ಬಂದಾಗ ದಾಸರಾಗಿ ಬಂದರು. ಅವರನ್ನು ಯಾರ್ಯಾರು ತಿರಸ್ಕಾರ ಭಾವನೆಯಿಂದ ನೋಡಿದರು ಎಲ್ಲರೂ ಅವರ ಒಂದು ಆಗಮನಕ್ಕಾಗಿ ಕಾಯ್ತಿದ್ದರಂತೆ. ಅವಾಗ ಅತ್ತಿಗೆ ಅವರಿಗೆ ನೋಡ್ಲಿಕ್ಕೆ ಆಕೆಗೆ ಆಗ ಮನಸ್ಸು ಮುಜುಗರಾಯ್ತಂತೆ. ಅವಾಗ ಅತ್ತಿಗೆ ಹೇಳಿದ್ರಂತೆ, ನೀನು ಅವತ್ತು ನಂಗೆ ಮಜ್ಜಿಗೆ ಕೊಟ್ಟಿದ್ದರೆ ಇಲ್ಲೇ ಹೊಲ ಮನೆ ಮಾಡ್ಕೊಂತ ನಾನು ಬಾಗಲಕೋಟೆ ಬಿಟ್ಟು ಹೋಗ್ತಿದ್ದಿಲ್ಲ. ನೀ ನನಗೇನು ಅವತ್ತು ಮಜ್ಜಿಗೆ, ಆ ಮಜ್ಜಿಗೆನೇ ನನಗೆ ಒಂದು ಸಾಧನೆಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಏನು ಕರೀತಾರೆ ಅದು ನನಗಾಯ್ತು ಅಂತ ಹೇಳಿ ನನಗೆ ಸಾಧನೆ ಒಂದು ಪ್ರಸನ್ನ ವೆಂಕಟದಾಸರ ಅಂಕಿತದಲ್ಲಿ ಸಾಕಷ್ಟು ಕೃತಿಗಳನ್ನು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ಕೆ ಅದಕ್ಕೆ ಕಾರಣೀಕರ್ತರು ಅಂತ ಹೇಳಿದರೆ ಅತ್ತಿಗೆ ಅಣ್ಣಗೆ ನಮಸ್ಕಾರ ಮಾಡ್ತಾರೆ. ಅಂಥ ಮಹಾನುಭಾವರು ಸಾಕಷ್ಟು ಇವತ್ತು ನಾವು ಭಾಗವತಕ್ಕೆ ಕನ್ನಡದಲ್ಲಿ ಒಂದು ಅದ್ಭುತ ಒಂದು ಸುಂದರ ವ್ಯಾಖ್ಯಾನ, ಸುಂದರ ಕೃತಿಯನ್ನು ರಚನೆ ಮಾಡಿದಂಥ ಕೀರ್ತಿ ಪ್ರಸನ್ನ ವೆಂಕಟದಾಸರಿಗೆ ದೊರೆತಿದೆ. ಯಾವುದೇ ಭಜನಾ ಮಂಡಳಿಗಳಲ್ಲಿ ತಮ್ಮ ಭಜನೆಯನ್ನು ಮುಗಿಸೋ ಕಾಲಕ್ಕೆ ಪ್ರತಿಯೊಬ್ಬರು ಅಂತಕ್ಕಂಥ ಒಂದು ಪದ ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ ಅಂತ ಅಂತಕ್ಕಂಥ ಆ ಕೃತಿಯನ್ನು ರಚನೆ ಮಾಡಿದರು ಕೂಡ ನಮ್ಮ ಪ್ರಸನ್ನ ವೆಂಕಟದಾಸರ ಸಾಧನೆ ಹೆಜ್ಜೆ ಹೆಜ್ಜೆಗೆ ನಮಗೆ ಗೊತ್ತಾಗ್ತಾ ಇದೆ. ಅವರು ಬಾದಾಮಿಯಲ್ಲಿ ತಮ್ಮ ಭೌತಿಕ ದೇಹವನ್ನು ತೊರೆದರು. 72 ವರ್ಷ ಅವರ ಜೀವಿತಾವಧಿಯಲ್ಲಿ ಅವರ ಜೊತೆಗೆ ಅವರ ಒಂದು ಸಮಕಾಲೀನರು ಅಂತ ಹೇಳಿದರೆ ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಅವರ ಒಂದು ಕಾಲದಲ್ಲಿ ಇದ್ದಂಥ ಮಹಾನುಭಾವರು. ಅಂತಹ ಮಹಾನುಭಾವರ ಒಡನಾಟ ಕೂಡ ಅತ್ಯುತ್ತಮವಾಗಿತ್ತು ಅಂತ ಹೇಳ್ತಾ ಕೊನೆ ಕೊನೆಗೆ ಅವರ ಅಂತಿಮ ಕಾಲಕ್ಕೆ ಸಾಕಷ್ಟು ಕೃಷ್ಣ ಬಾಲ ರೂಪದಿಂದ ಅವರಿಗೆ ದರ್ಶನ ಕೊಟ್ಟಂತೆ. ಅಂತಹ ಒಂದು ವಿಶೇಷತೆ ಪ್ರಸನ್ನ ವೆಂಕಟದಾಸರಿಗಿದೆ. ಅವರ ಸ್ಮರಣೆಯನ್ನು ಮಾಡೋಣ, ಅವರ ಕೃತಿಗಳನ್ನು ನಾವೆಲ್ಲರೂ ದಾಸ ಸಾಹಿತ್ಯ ಸೇವೆಯಲ್ಲಿ ಅದನ್ನು ತೊಡಗಿಸಿಕೊಳ್ಳೋಣ ಅಂತ ಹೇಳ್ತಾ, ಅದರ ಜೊತೆಗೆ ಇವತ್ತು ಯಾದವಾರ್ಯರ ಅವರ ಅಣ್ಣನ ಮನಗರಂಥ ಶ್ರೀನಿವಾಸ ತೀರ್ಥರ ಒಂದು ಆರಾಧನೆ, ಅವರ ಒಂದು ಸ್ಮರಣೆ ಮಾಡತಕ್ಕಂಥ ಭಾಗ್ಯ ನಮಗೆ ಸಿಕ್ಕಿದೆ. ಯಾಕಂತ ಹೇಳಿದರೆ ವೇದವ್ಯಾಸ ತೀರ್ಥರು ಅಂತ ಹೇಳಿ ವೇದೇಶ ತೀರ್ಥರು ಅಂತ ಹೇಳಿದರೆ ಇವತ್ತು ನಮಗೆ ಯಾದವಾರ್ಯರ ಮತ್ತು ಶ್ರೀನಿವಾಸ ತೀರ್ಥರ ದೊಡ್ಡಪ್ಪ ಅಂತ ಹೇಳಿದರೆ ಆ ವೇದವ್ಯಾಸ ತೀರ್ಥರು ಅವರು ತಮ್ಮ ತಮ್ಮಂದಿರ ಸಂಬಂಧ ಪೀಠವನ್ನೇ ತೊರೆದಂಥ ಮಹಾನುಭಾವರು. ಅವರು ಸಾಕಷ್ಟು ಇವರಿಗೆ ವೇದಾಧ್ಯಯನ ಮಾಡಿ ಯಾದವಾರ್ಯರ ರಚನೆ ಅಂತ ಹೇಳಿದರೆ ಭಾಗವತ ಅವರಿಗೆ ಕೇವಲ ಅಸ್ಥಿಗತ ಆಗಿತ್ತಂತೆ. ಅವರ ದೇಹ ಸಂಸ್ಕಾರ ಆದಾಗ ಅವರ ಪ್ರತಿಯೊಂದು ಅಸ್ಥಿಯಲ್ಲಿ ಭಾಗವತದ ಒಂದು ಝೇಂಕಾರ ಕೇಳಿಸ್ತಂತೆ. ಅಂಥ ಮಹಾನುಭಾವರು ಇವತ್ತು ಅದರಲ್ಲೂ ವಿಶೇಷವಾಗಿ ಈ ಪೃಷ್ಠಪದಿ ಭಾಗವತದ ಒಂದು ಸಂದರ್ಭದಲ್ಲಿ ಅವರ ಆರಾಧನೆ, ಅವರ ನಾಮಸ್ಮರಣೆ ಮಾಡಿದರೆ ಇಡೀ ಭಾಗವತ ಮನೆಯಲ್ಲಿ ಕೇಳಿದರೆ ಹೇಳಿದರೆ ಏನು ಭಾಗ್ಯ ಬರಬೇಕು ಅಂತ ಭಾಗ್ಯ ಯಾದವರ ಸ್ಮರಣೆಯಿಂದ ಬರ್ತಾ ಇದೆ. ಯಾಕಂತ ಹೇಳಿದರೆ ಒಂದು ಸಾರಿ, ಯಾಕಂದರೆ ಬೇಲೂರು ಕೇಶವದಾಸರ ಕರ್ನಾಟಕ ಭಕ್ತ ವಿಜಯನ ನಾವು ಅದನ್ನು ಅವಲೋಕನ ಮಾಡಿದಾಗ ಇವರ ಮಹತ್ವ ನಮಗೆ ಗೊತ್ತಾಗ್ತದೆ. ಯಾಕಂತ ಹೇಳಿದರೆ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಸಾಸಿವೆಯ ಒಂದು ವ್ರತ ಇತ್ತು. ಆದರೆ ಇವರು ಉತ್ತರಾದಿ ಮಠ ಪರಂಪರೆಯಲ್ಲಿ ಇದ್ದವರ ಸಂಬಂಧ ಸಾಸಿವೆ ಸ್ವಲ್ಪ ತಿರಸ್ಕಾರ ಮಾಡಿದರು. ಆಮೇಲೆ ಅವರು ಮಂತ್ರಚೀಟಿ ತೊಗೊಂಡು ಬಂದಾಗ ಮಂತ್ರಚೀಟಿ ಕಳಹೀನಾಗಿತ್ತಂತೆ. ಶ್ರೀನಿವಾಸ ತೀರ್ಥರು ಶ್ರೀನಿವಾಸ ಯಾದವಾರ್ಯರು ಅದನ್ನು ನೋಡಿದ್ರಂತೆ. ಯಾಕಂದರೆ ಇದು ಆಗಿದ್ದು ಶ್ರೀನಿವಾಸ ತೀರ್ಥರಿಗೆ. ಅಲ್ಲಿ ಹೋದಾಗ ಆ ಮಂತ್ರಕ್ಷತೆ ಹಿಂಗಾಗಿತ್ತು, ಇಲ್ಲ ನೀನು ಮತ್ತೊಮ್ಮೆ ಹೋಗಿ ಅವ್ರ ಹತ್ರ ಬೇಡ್ಕೊಂಡು ಬಾ ಅಂತ ಹೇಳಿದಾಗ, ಹಾಗೇನು ಮತ್ತೆ ಶ್ರೀನಿವಾಸ ತೀರ್ಥರು ಆ ಮಂತ್ರಾಲಯಕ್ಕೆ ಹೋಗಿ ರಾಯರಿಂದ ಒಂದು ಕ್ಷಮೆ ಯಾಪಣೆ ಕೇಳಿದಾಗ ಮತ್ತೆ ಅಲ್ಲಿ ಸಾಸಿವೆ ಜೊತೆಗೆ ಊಟ ಮಾಡಿ ಶ್ರೀಗಳವರ ಜೊತೆಗೆ ಪಂಕ್ತಿಯಲ್ಲಿ ಊಟ ಮಾಡಿ ಮತ್ತು ಬಂದಾಗ ಅವರಿಗೆ ಮುಖದಲ್ಲಿ ಮತ್ತು ವರ್ಚಸ್ಸು ಕೂಡ ಬಂತು. ಅಂಥ ಶ್ರೀನಿವಾಸ ತೀರ್ಥರಿಗೆ ವಿಶೇಷ ಅನುಗ್ರಹ ಆಗಿದ್ದು ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಅವಧಿಯಲ್ಲಿ. ಯಾಕಂತ ಹೇಳಿದರೆ ಅವರು ಒಂದು ಸಾರಿ ರಾಘವೇಂದ್ರ ಸ್ವಾಮಿಗಳು ಬಿದರಳ್ಳಿಗೆ ಬಂದಾಗ ಅವರ ಬಿದರಳ್ಳಿ ಶ್ರೀನಿವಾಸ ತೀರ್ಥರ ರಚಿಸಿದ ಗ್ರಂಥಗಳನ್ನು ರಾತ್ರಿ ಹೊತ್ತು ಅವಲೋಕನ ಮಾಡಿ ತಾವು ಹೊಟ್ಟಿರ್ತಕ್ಕಂಥ ಶಾಟೆಯನ್ನು ಅವರಿಗೆ ಹೊದಿಸಿದರಂತೆ. ಹೊದಿಸಿದಾಗ ಅವರ ಒಂದು ಗ್ರಂಥಗಳ ರಚನೆ, ಗ್ರಂಥಗಳ ಶೈಲಿ, ಗ್ರಂಥಗಳಿರ್ತಕ್ಕಂಥ ಸಾಹಿತ್ಯ ಸತ್ವಭರಿತ ಸಂಸ್ಕೃತ ಎಲ್ಲ ನೋಡಿ ಅವರಿಗೆ ಹೇಳಿದರಂತೆ, ಇನ್ಮೇಲೆ ನನಗೆ ಇರ್ತಕ್ಕಂಥ ಬಿರುದು ತೀರ್ಥ ಅಂತಕ್ಕಂಥ ಬಿರುದು ಅವರಿಗೆ ಕೊಟ್ಟರು. ನಮ್ಮಲ್ಲಿ ಶ್ರೀನಿವಾಸಾಚಾರ್ಯರಾಗಿದ್ದರು. ನಂತರ ರಾಯರು ಕೊಟ್ಟ ಆದಮೇಲೆ ಶ್ರೀನಿವಾಸ ತೀರ್ಥರಂತಾದರು. ನಂತರ ಯಾಕಂತ ಹೇಳಿದರೆ ಇದು ಎಷ್ಟೋ ಜನ ಅಲ್ಲಂತ ಅಂದರೂ ಕೂಡ ನಮಗೆ ಹಿರಿಯರು ಹಿರಿಯ ಗ್ರಂಥಗಳು ಏನು ಹೇಳ್ತೇವೆ ಅದನ್ನು ನಾವು ಉದಾಹರಣೆ ಕೊಡ್ತಾ ಇದ್ದೀವಿ. ಯಾಕಂದರೆ ಬೇಲೂರು ಕೇಶವದಾಸರು ಅಂತ ಹೇಳಿದ್ರೆ 40 ವರ್ಷ ದಾಸ ಸಾಹಿತ್ಯದ ಸಾಧನೆ ಮಾಡಿ ಸಂಶೋಧನೆ ಮಾಡಿ ಬರೆದಕ್ಕಂಥ ಅತ್ಯಂತ ವಿಶೇಷ ಗ್ರಂಥ 1940ರ ಮೊದಲೇ ಆ ಗ್ರಂಥ ರಚನೆಯಾಗಿ ಇವತ್ತು ನಾವು ಸಾಕಷ್ಟು ದಾಸರ ಮಹಿಮೆಗಳನ್ನು ನೋಡಬೇಕಾದ್ರೆ ನಾವು ಬೇಲೂರು ಕೇಶವದಾಸರ ಬರೆದಕ್ಕಂಥ ಕರ್ನಾಟಕ ಭಕ್ತ ವಿಜಯ ಅದನ್ನು ನಾವು ಪ್ರತಿಯೊಬ್ಬರು ಓದಲೇಬೇಕು. ಅದರಲ್ಲಿ ಮೊದಲಿರ್ತಕ್ಕಂಥ ಭಾಗ ಶ್ರೀನಿವಾಸ ತೀರ್ಥರಿಗೆ ರಾಯರಿಂದ ಸಂಪೂರ್ಣ ಅನುಗ್ರಹ ಇದೆ. ಅದೇ ರೀತಿಯಾಗಿ ಯಾದವಾರ್ಯರು ಕೂಡ ಅವರ ಕಾಲದಲ್ಲಿ ಇದ್ದವರು. ಸಾಕಷ್ಟು ಶಿಷ್ಯರಿಗೆ ಪಾಠ ಹೇಳಿ ತಾವು ತಮ್ಮ ಅಣ್ಣನಿಂದ ಯಾವ ರೀತಿ ಪಾಠ ಹೇಳಿಸ್ಕೊಂಡಿದ್ದರು ಯಾದವಾರ್ಯರು. ಒಂದು ಸಾರಿ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರಲ್ಲಿ ಒಂದು ಘಟನೆ ನಡೀತು. ಅವರ ತಾಯಿ ಏನೋ ಒಂದು ಕಾಲಕ್ಕೆ 1 ಲಕ್ಷ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕದಂತೆ ಬೇಡಿಕೊಂಡಿದ್ದಂತೆ. ಬೇಡಿಕೊಂಡಾಗ ಇವರು ಸನ್ಯಾಸಾಶ್ರಮ ಸ್ವೀಕಾರ ಮಾಡಿ ತಾಯಿನ ಕೇಳಿ, ಏನಾದರೂ ನಿಂದ ಕೊರಗಿದೆ ನಮ್ಮ? ಇಲ್ಲ, ನನಗೆ 1 ಲಕ್ಷ ಬ್ರಾಹ್ಮಣರಿಗೆ ನಾನು ಊಟ ಹಾಕಿಸ್ಕೊಂಡು ಮಾಡಿದ್ದೀನಿ, ಈಗ ಒಂದು 10 ಜನ ಬ್ರಾಹ್ಮಣ ಸಿಗಬೇಕಾದ್ರೆ ಬಹಳ ಕಠಿಣ ಅಂದಾಗ, ಚಿಂತೆ ಬೇಡಬೇಡ, ನೀನು ಸಂಕಲ್ಪ ಮಾಡಿದ್ದೀಯ, ಅದನ್ನು ಭಗವಂತ ನಡೆಸ್ತಾನಂತ ಹೇಳಿದಾಗ ಅಂಥ ದ್ವಾದಶಿ ದಿವಸ ಬೆಳಗ್ಗೆ 6 ಗಂಟೆಗೆ ಪಾರಾಯಣ ಕಾಲಕ್ಕೆ ಅಂದ ನೋಡ್ತಾರೆ, ಇನ್ನೂ ಅವರು ಒಂದು ಎಲೆಗೂಡ ಹಾಕಿ ಬಡಿಸಿಟ್ಬಿಟ್ಟಿದ್ರಂತೆ. ಆ ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಸ್ನಾನ ಮಾಡಿ ಬಂದಂಥ ಮಹಾನುಭಾವರು ಊಟಕ್ಕೆ ಕೂತಾಗ ಸಾಕ್ಷಾತ್ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವ್ರ ಜೊತೆಗೆ ಭೋಜನ ಸ್ವೀಕರಿಸೋ ಕಾಲಕ್ಕೆ ಲಕ್ಷ್ಮೀ ರಮಣ ಗೋವಿಂದ ಅಂತಕ್ಕಂಥ ಶಬ್ದ 1 ಲಕ್ಷ ಜನರು ಅಂದರೆ ಯಾವ ರೀತಿ ಬರಬೇಕು ಅದೇ ರೀತಿ ಬಂತಂತ ಅಂತ ಹೇಳಿದರೆ ಆ ಮಹಾನುಭಾವರು ಬೇರೆ ಯಾರೂ ಅಲ್ಲ, ಯಾದವಾರ್ಯರು. ಯಾದವಾರ್ಯರಿಗೆ ನಾವು ಕೇವಲ ಅವರಿಗೆ ನಾವು ಹಸ್ತೋದಕ, ಅವರಿಗೆ ಒಂದು ವಿಶೇಷ ನೈವೇದ್ಯ ಅಥವಾ ನಾವು ಏನಾದರೂ ಅವರ ಸ್ಮರಣೆ ಮಾಡಿದರೆ ಸಾಕು, 1 ಲಕ್ಷ ಬ್ರಾಹ್ಮಣರ ಸ್ಮರಣೆ ಮಾಡ್ತಕ್ಕಂಥ ಅವರಿಗೆ ಊಟ ಹಾಕಿರ್ತಕ್ಕಂಥ ಭಾಗ್ಯ ಬರೋದು ನಮಗೆ ಯಾದವಾರ್ಯರ ಇದರಿಂದ. ಇವತ್ತು ಯಾದವಾರ್ಯರ ತೀರ್ಥರ ಸ್ಮರಣೆ ಜೊತೆಗೆ ನಮಗೆ ಶ್ರೀನಿವಾಸ ತೀರ್ಥರ, ಪ್ರಸನ್ನ ವೆಂಕಟದಾಸರ ಮತ್ತು ವಿಶೇಷವಾಗಿ ಎಲ್ಲ ಹರಿ ದಾಸ ವರೆಣ್ಯರ ಒಂದು ಸ್ಮರಣೆ ಮಾಡತಕ್ಕಂಥ ಭಾಗ್ಯ 346ನೇ ನುಡಿ ಸ್ಮರಣೆಯಲ್ಲಿ ನಮಗೆ ಸಿಕ್ಕಿದೆ ಅಂತ ಹೇಳಿದರೆ, ನಮಗೂ ಕೂಡ ಇಂಥ ಯತಿ ವರೆಣ್ಯರ, ದಾಸ ವರೆಣ್ಯರ, ಯತಿ ಶ್ರೇಷ್ಠರ ಸ್ಮರಣೆ ಮಾಡೋದು ಸಾಮಾನ್ಯ ಕೆಲಸ ಅಲ್ಲದು. ಅಂಥ ಭಾಗ್ಯ ನಮಗೂ ಒಂದು ನಮ್ಮ ಮನೆತನಕ್ಕೆ ನನಗೆ ಸಿಕ್ಕಿದೆ ಅಂತ ಹೇಳಿದರೆ ಅದು ಬಹಳ ಆನಂದದಾಯಕ. ಇದಕ್ಕೆಲ್ಲ ಹಿರಿಯರ ಆಶೀರ್ವಾದ ಕಾರಣ ಅಂತ ಹೇಳ್ತಾ, ಈ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರ ಮನೆಯಲ್ಲಿ ನಿರಂತರ ಶುಭ ಕಾರ್ಯಗಳು ನಡೆಯಲಿ ಮತ್ತು ಈ ನುಡಿ ಸ್ಮರಣೆ ಕೇಳಿದ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.